ನಡುವೆ ಶ್ರಾವಣ ಮಾಸದಲ್ಲಿ ನಾನು ಲಾಸ್ಟ್ ಅಪ್ಡೇಟ್ ಮಾಡಿದ್ದು ಆ, ಯಲ್ಲಮ್ಮ ದೇವಿ ಟೆಂಪಲ್ಗೆ ಹೋಗಿ ಬಂದಿದ್ವಲ್ರಿ. ಅದ್ರ ನಂತರ ಮೂರು ವಿಡಿಯೋ ಮಾಡ್ಕೊಂಡೇನ್ರಿ. ಒಂದು ಶ್ರಾವಣ ಮಾಸ ಒಂದ ಅಂದ್ರೆ ಅಡ್ಗೆ ಮನೆ ಒಂದ ಪೆಂಡಿಂಗ್ ಐತ್ರಿ. ಉಳ್ಕಿದ್ದು ಹಾಲು, ಕಾರಿಡಾರು, ಮುಂದೆ ಫೋರ್ಸು ಮತ್ತು ಅರ್ಬಿ ಇಡುದಂದ್ರೆ. ಇದು ಈ ಅಮಾವಾಸ್ಯೆ ಏನು ಬರ್ತದೆ, ಇದು ಹಿರಿಯರ ತಿಂಗಳ ಅಂತ ಹೇಳ್ಕರ ಅಂತಾರ್ರಿ ನಮ್ಮ ಕಡೆ. ಸೊ ಹಿರಿಯರಿಗೆ ಏನರ ಮಾಡೋದಿತ್ತಂದ್ರೆ ಇದ ತಿಂಗಳನ್ಯಾಗ ಮಾಡೋದು ಅಂಥೇಳಿ ನಾವು ಆ ದಿವಸ. ಹಾಯ್ ರೀ, ಇವತ್ತ ನವರಾತ್ರಿ ಹಬ್ಬದ ಸಲುವಾಗಿ ಸ್ವಚ್ಛತಾ ಕಾರ್ಯಕ್ರಮ ಮಾಡತ್ತೀವಿ. ನಾನು ನಮ್ಮ ಹಸ್ಬೆಂಡ್ ಕೂಡಿ ಮಾಡತ್ತೀವಿ ರೀ. ಅದನ್ನ ವ್ಲಾಗ್ ಆಗಿ ಮಾಡ್ತಾ ಇದ್ದೀನಿ. ಎಲ್ಲ ಕೋಲಿನೂ ಸ್ವಚ್ಛ ಮಾಡ್ಬೇಕು ಅನ್ನೋದೈತಿ. ಎಷ್ಟೆಷ್ಟು ಆಗ್ತೈತಿ ನೋಡೋಣ. ಹುಡುಗರೆಲ್ಲ ಸ್ಕೂಲಿಗೆ ಹೋಗ್ಯಾರ್ರಿ, ಅವ್ರದ್ದೆಲ್ಲ ಟಿಫನ್ ಎಲ್ಲ ಮುಗಿಸಿ ನಾವು ನಾಷ್ಟ ಮಾಡಿಕೊಂಡು ಕ್ಲೀನ್ ಮಾಡಾಕ ಸ್ಟಾರ್ಟ್ ಮಾಡೀವ್ರಿ. ಸೊ ಎಷ್ಟೆಷ್ಟು ಆಗ್ತೈತಿ, ಏನೇನು ಆಗ್ತೈತಿ ಅನ್ನೋದನ್ನ ಹಂಗೆ ವಿಡಿಯೋ ಮಾಡ್ತಾ ತೋರಿಸ್ತೇನೆ ರೀ. ಅವ್ರ ನಮ್ಮ ಹಸ್ಬೆಂಡ್ ನೋಡ್ರಿ, ನನಗೆಲ್ಲ ಕೆಲಸದಾಗ ಸಪೋರ್ಟ್ ಮಾಡೋರು, ಹೆಲ್ಪ್ ಮಾಡೋರು ಅವ್ರ. ನಾನು ಸಣ್ಣಕ್ಕಿದ್ದಾಗಿಂದ ರೀ ಹಿಂಗೆ ಎಲ್ಲ ರ್ಯಾಕ್ಸ್ ಮೇಲೆ ಹತ್ತೋದು, ಅಲ್ಲೆಲ್ಲ ಕಸ ಹುಡುಗೋದು, ಅಲ್ಲಿ ಕ್ಲೀನ್ ಮಾಡೋದು, ಮ್ಯಾಲೆ ಹತ್ತಿ ಕ್ಲೀನ್ ಮಾಡೋದೆಲ್ಲ ನಂಗೆ ಭಾರಿ ಈಸಿ ಕೆಲಸ ರೀ. ನಾ ಅಲ್ಲಿ ಹತ್ತಿ ಇನ್ನೂ ಮನ ಆದರೂ ಅಲ್ಲೆಲ್ಲ ಮ್ಯಾಲೆಲ್ಲ ಹತ್ತೆಲ್ಲ ಕ್ಲೀನ್ ಮಾಡ್ತೀನಿ ರೀ. ನಂಗೇನು ಅಷ್ಟು ಅಂಜಿಕತೆ ಬರೋದಿಲ್ಲ, ಅಂದರೂ ನೋಡಿಕೊಂಡು ಸಾವ್ಕಾಶ ಮಾಡ್ತೀನಿ ರೀ. ಈ ಕಾಟ ಮತ್ತು ಟೆಸರ್ ಎಲ್ಲ ನಂಗೆ ಸರಿಯಂಗಿಲ್ಲ ರೀ. ಸೊ ಅವ್ರು ಸರ್ಸಿ ಕೊಟ್ರಂದ್ರೆ ಅದ್ರ ಹಿಂದೆ ಏನಾರ ಬಿದ್ದಿದ್ರೆ ಅದನ್ನ ಸ್ವಲ್ಪ ಕ್ಲೀನ್ ಮಾಡಕ್ಕೆ ಬರ್ತಿರ್ತೈತಿ. ಈ ಹುಡುಗರು ಅದಾವಲ್ರಿ, ಏನಾರ ಹಾಕೇ ಬಿಟ್ಟಿರ್ತಾರೆ ಅಲ್ಲಿ ಹಿಂದೆ. ಇವ್ರ ಕಾಟಾ ಸರ್ಸ್ಯಾರಿ, ಕಾಟಾದ ಹಿಂದೆ ನನ್ನ ಮಕ್ಳು ಎಷ್ಟು ಕಸ ಚೆಲ್ಲಿರ್ತಾರೆ ನೋಡ್ರಿ, ತೋರಿಸ್ತೇನೆ ನಿಮಗೆ. ಇವರೆಲ್ಲ ಏನು ಮಾಡ್ತಾರೆ, ಮೂರು ಮಂದಿ ಅಭ್ಯಾಸಕ್ಕೆ ಕಾಟ ಮೇಲೆ ಕೂಡ್ತಾರೆ ರೀ. ಒಮ್ಮೊಮ್ಮೆ ಅಷ್ಟೇ ಹಾಲ್ನಾಗ ಚಾಪೆ ಎಲ್ಲ ಹಸಿರ್ತೈತಿ, ಅಲ್ಲಿ ಕುಂಡಿರ್ತಾರೆ. ಹೆಚ್ಚಾನ್ ಹೆಚ್ಚು ಹಾಲ್ನಾಗ ಇದು ಕಾಟ್ ಮೇಲೆ ಕುಂಡ್ರೋದ್ರಿಂದ ಅದ್ರ ಹಿಂದೆ ಏನು ಮಾಡ್ಬಿಡ್ತಾರೆ, ಅಲ್ಲೇ ಸೀಸ್ ಇದ್ರೆ ಸೀಸ್ ಕೆತ್ತ ಅದ್ರ ಹಿಂದೆ ಹಾಕೋದು, ಇಲ್ಲ ಹಾಳಿ ಏನಾರ ಇದ್ದು ಅಂದ್ರೆ ಅದ್ರ ಹಿಂದೆ ಹಾಕೋದು, ಚಾಕ್ಲೇಟ್ ಏನಾರ ತಿಂದಿದ್ರಂದ್ರೆ ಅದ್ರ ಹಾಳಿನ ಅಲ್ಲೇ ಹಿಂದೆ ಹಾಕಿಬಿಟ್ಟಿರ್ತಾರೆ. ಸೊ ಹಾಗಾಗಿ ಹೊಲಸಾಗಿರ್ತೈತ್ರಿ ಅದು. ಅಲ್ಲಿ ಸ್ವಲ್ಪ ಇವರು ಸರಸಿ ಕೊಟ್ಟಾಗೆಲ್ಲ ಕ್ಲೀನ್ ಮಾಡಕ್ಕಂದ್ರೆ ಯಾವಾಗಾರ ಒಂದು ಸರ್ಸಿದಾಗ ಮಾತ್ರ ಅದು ಕ್ಲೀನ್ ಮಾಡೋಕ್ಕಾಗ್ತೈತ್ರಿ. ಇಲ್ಲಾಂದ್ರೆ ಮ್ಯಾಗ ಮ್ಯಾಗ ಇದನ್ನು ಟೆಜ್ರಿನೂ ಸರಸಿ, ಅದು ಬೆಡ್ಡು ಸರಸಿ ಅದ್ರ ಹಿಂದೆ ಕ್ಲೀನ್ ಮಾಡ್ಕೋದಂದ್ರೆ ನನಗೆ ಒಟ್ಟ ಆಗೋದಿಲ್ಲ ರೀ. ಇಂಥ ಕ್ಲೀನಿಂಗ್ ಟೈಮ್ನಾಗ, ಡೀಪ್ ಕ್ಲೀನ್ ಟೈಮ್ನಾಗ ಅದು ಸ್ವಲ್ಪ ಸರಸಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇವತ್ತಿಂದು ಹೆಚ್ಚಾನ್ ಹೆಚ್ಚು ಕೆಲಸ ಎಲ್ಲ ಹಸ್ಬೆಂಡ ಮಾಡಿಕೊಟ್ಟಾರೆ ನನಗೆ. ನನಗೂ ಸ್ವಲ್ಪ ಹೆಲ್ತ್ ಸರಿ ಇಲ್ಲಾಗಿತ್ತು. ಸೊ ನಾನೆಲ್ಲ ಇಟ್ಕೊಡ್ತೇನೆ, ನೀನು ಸ್ವಲ್ಪ ಕ್ಲೀನ್ ಮಾಡೋದು ಅಷ್ಟೇ ಮಾಡ್ಕೊಂಬಿಡು, ಒರೆಸೋದೆಲ್ಲ ಮಾಡ್ಕೊಂಬಿಡು ಅಂತ ಅಷ್ಟೇ ಹೇಳಿದ್ರಿ. ಸೊ ಅವರೆಲ್ಲ ತೆಗೆದು ಸರ್ಸಿ ಕೊಟ್ಮೇಲೆ ನಾನು ಸ್ವಲ್ಪ ಕಸ ಎಲ್ಲ ಹುಡ್ಕೊಂಡು ಅದೇನು ಒರೆಸಿ ಇಡೋದಿತ್ತು ಅದನ್ನೆಲ್ಲ ಒರೆಸಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡಿವ್ರಿ. ಫಸ್ಟ್ ಎಲ್ಲ ಬೆಡ್ರೂಮ ಮಾಡ್ಕೊಂಡಿವಿ, ಅಡುಗೆ ಮನೆ ಲಾಸ್ಟಿಗೆ ಇಟ್ಟಿವ್ರಿ. ಯಾಕಂದ್ರೆ ಅಡುಗೆ ಮನೆಗೆ ಮಾಡೋಕೆ ಒಂದು ಸ್ವಲ್ಪ ಹೆಚ್ಚು ಟೈಮ್ ಬೇಕಾಗ್ತೈತಿ. ಬೆಡ್ರೂಮ್ ಎಲ್ಲ ಫಾಸ್ಟಾಗಿ ಆಗ್ತಾವೆ. ಇವ್ರು ಪಾಪ ಇವ್ರ ಕೆಲಸನೂ ಇವತ್ತು ಬಿಡಿಸಿ ನಾನು ಮನೆಯೊಳಗೆ ಸ್ವಲ್ಪ ಇವತ್ತು ಒಂದಿನ ನನ್ನ ಜೊತೆನ ಸ್ವಲ್ಪ ಕ್ಲೀನ್ ಮಾಡೋಕೆ ಹೆಲ್ಪ್ ಮಾಡಿರಿ ಅಂತಂದೀನಿ. ಸೊ ಹಾಗಾಗಿ ಈ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತಂದ್ರೆ ಅವ್ರಿಗೇನು ಹೇಳೋ ಅವಶ್ಯಕತೆ ಇಲ್ಲ. ಸೊ ಅವ್ರು ಇರ್ತಾರೋ, ನಂಗೆ ಹೆಲ್ಪ್ ಮಾಡೇ ಮಾಡ್ತಾರೋ. ಮಕ್ಳಿದ್ರು ಅಂದ್ರಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ. ಡಬಲ್ ಕೆಲಸ ನನಗೆ ಇವ್ರಿಗೆ ಕೆಲಸನ ಹಚ್ಚೋದಿಲ್ಲ, ಅವರೇ ಹೆಲ್ಪ್ ಮಾಡ್ತಾರೆ.
ಮತ್ತು ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಇಲ್ಲಿ ನಾನು ಬಾಗ ಬಾಗ್ಲ ಎಲ್ಲ ಕ್ಲೀನ್ ಮಾಡ್ಕೊಳತ್ತೇನೆ ರೀ. ತೊಲಿ ಬಾಗ್ಲ ಫಸ್ಟ್ ಏನಾರು ಹಬ್ಬ ಬಂತಂದ್ರೆ ತೊಲಿ ಬಾಗಿಲುಗಳೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅಲ್ಲಿ ಹಾಕಿರೋ ತೋರಣಗಳು ಅವನ್ನೂ ಕ್ಲೀನ್ ಮಾಡ್ಕೊತೀನಿ ರೀ. ಅದು ಮಾಡ್ಕೊಂಡೆ ಅಂದ್ರೆ ನಂಗೆ ಕರೆಕ್ಟ್ ಹಬ್ಬ ಮಾಡ್ದಂಗೆ ಫೀಲ್ ಬರ್ತೈತಿ. ಸೊ ಏನೋ ನಾವು ಮಾವಿನ ತೋರಣ ಎಲ್ಲ ಕಟ್ಟೋರು ಇದ್ದೀವಿ ಅಂದ್ರೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛ ಮಾಡ್ಕೊಂಡಿದ್ವಿ ಅಂದ್ರೆ ಚಲೋ ಅನಿಸ್ತೈತಿ. ನಾನು ಏನು ಮಾಡಿಬಿಟ್ಟೀನಿ, ಹೋದ ಸರ್ತಿನ ಫ್ಲಿಪ್ಕಾರ್ಟ್ನೊಳಗೆ ಅದು ಭತ್ತದ ತೋರಣ ತರ್ಸೀನಿ ರೀ. ಸೊ ಅವಾಗಿಂದ ಮಾವಿನ ತೋರಣ ಹಿಂಗೆ ಪೂಜೆ ದಿನ ಅಷ್ಟು ಹಾಕಿರ್ತೀವಿ, ಇಲ್ಲಾಂದ್ರೆ ಯವನತ್ತು ಮಾವಿನ ತೋರಣ ಎಲ್ಲ ಕಟ್ಟಕ್ಕೆ ಹೋಗಂಗಿಲ್ಲ ರೀ. ಭತ್ತದ ತೋರಣನ ರಿಯಲ್ ಆಗಿ ಐತ್ರಿ ಅದು ಭತ್ತದ್ದು. ಸೊ ಅದನ್ನು ಹಾಕಿಬಿಟ್ಟೇನಿ, ಅದು ಒಂಥರ ಚಂದ ಕಾಣಿಸ್ತೈತೆ ರೀ. ಮತ್ತು ಹಬ್ಬ ಮಾಡೋ ಹೊತ್ನ್ಯಾಗ ಅದೊಂದು ತೋರಣ ಬಾಗಿಲು ತುಂಬಿ ಅದು ಒಂಥರ ಭಾಳ ಚಂದ ಅನಿಸ್ತೈತೆ ರೀ. ಅದನ್ನೇ ಕಂಟಿನ್ಯೂಸ್ ಆಗಿ ಹಾಕೇ ಬಿಟ್ಟೇನಿ ರೀ ನಾನು. ಮತ್ತು ಇದು ಏನಾರ ಹಾಳಾಯ್ತಂದ್ರೆ ಮತ್ತೆ ಬೇರೆ ತರಬೇಕನ್ನೋ ವಿಚಾರ ಐತಿ. ಇದನ್ನ ತರಿಸಿನ ಒಂದು ಒಂದು ವರ್ಷ ಮ್ಯಾಲೆ ಆಗಿ ಹೋಯ್ತು ರೀ. ಬಟ್ ಚೆನ್ನಾಗಿದೆ, ಇನ್ನೂ ಏನೂ ಆಗಿಲ್ಲ ರೀ ಅದಕ್ಕೆ. ಮುಂಜಾನೆ ಟಿಫನ್ ಎಲ್ಲ ಮಾಡ್ಕೊಂಡು ಈ ಕೆಲ್ಸಕ್ಕೆ ಹತ್ತಿದ್ದೀವಿ ರೀ. ಸೊ ಮಧ್ಯಾಹ್ನಕ್ಕೂ ಮತ್ತು ಸ್ವಲ್ಪ ಚಹಾ ಮತ್ತು ಬಿಸ್ಕಿಟ ತಿಂದು ವಾಪಸ್ ಮತ್ತೆ ಕೆಲಸನ ಮಾಡಾಕತ್ತೀವಿ. ಸಂಜಿಗೆ ಏನಾರು ಊಟ ಮಾಡಿದ್ರೆ ಆಯ್ತು ಹೇಳಿ. ಈಗ ಹೊರಗೆ ಈ ಕಡೆ ನಮ್ಮದು ಹೊರಗೆ ಒಂದು ರೂಮ್ ಐತ್ರಿ, ಅಲ್ಲಿ ನಾವು ಫಸ್ಟ್ ಬಟ್ಟೆ ವ್ಯಾಪಾರ ಮಾಡ್ತೀನಿ ರೀ. ಇವಾಗ ಮಾಡೋದಿಲ್ಲ, ಕೊರೋನಾ ಪೀರಿಯಡ್ನಾಗ ಅದನ್ನು ಸ್ವಲ್ಪ ಬಂದ್ ಮಾಡಿದ್ವಿ. ಬಂದ್ ಮಾಡೋಣ ಅದು ಕಂಟಿನ್ಯೂಸ್ ಆಗಿ ಬಂದ್ ಆಗಿಬಿಟ್ಟೈತ್ರಿ. ಅದು ಯಾವಾಗ ಚಾಲೂ ಮಾಡೋ ಯೋಗ ಬರ್ತೈತೋ ಗೊತ್ತಿಲ್ಲ ರೀ, ಬಟ್ ಬಂದ್ ಐತ್ರಿ ಇವಾಗಂತೂ. ಸೊ ಇದ್ದಷ್ಟು ಅರ್ಬಿಗಳ್ನ ಅಷ್ಟೇ ಅಲ್ಲೇ ಮ್ಯಾನೇಜ್ ಮಾಡಿ ಅಲ್ಲೇ ರೂಮ್ನ್ಯಾಗ ಸೆಟ್ ಮಾಡಿಬಿಟ್ಟೇನ್ರಿ ಅವನ್ನ. ಇವಾಗೆಲ್ಲ ತೋರ್ಸಿನಿ ನೋಡ್ರಿ, ಅಷ್ಟು ಕೋಲಿ ಹಸ್ನ ಅದು. ಬಟ್ ಒಂದ ಅಂದ್ರೆ ಅಡ್ಗೆ ಮನೆ ಒಂದ ಪೆಂಡಿಂಗ್ ಐತ್ರಿ. ಉಳ್ಕಿದ್ದು ಹಾಲು, ಕಾರಿಡಾರು, ಮುಂದೆ ಫೋರ್ಸು ಮತ್ತು ಅರ್ಬಿ ಇಡೋದಂದ್ರೆ ಮೊದ್ಲು ಬಟ್ಟೆ ಎಲ್ಲ ವ್ಯಾಪಾರ ಮಾಡ್ತೀನಲ್ಲ ಆ ಕೋಲಿಕದ ಸ್ವಲ್ಪ ಎಲ್ಲ ಅದನ್ನು ಕ್ಲೀನ್ ಮಾಡಿದ್ವಿ. ಮತ್ತು ಬೆಡ್ರೂಮ್ಗಳು ಕ್ಲೀನ್ ಅದು. ಸೊ ಎಲ್ಲಾನು ಒರ್ಸೋದು ಜಾಡ್ಸೋದು ಆಗಿಂದಾಗ ವರ್ಷ ಅದಾದ ಪ್ಲೇಸಿಗೆ ಇಟ್ಟು ಎಲ್ಲ ಸಾಮಾನು ಸದಕ ಅಪ್ ಟು ಡೇಟ್ ಎಲ್ಲ ಇಟ್ಬಿಟ್ಟಿವ್ರಿ. ಇನ್ನೇನು ಉಳ್ದಿದ್ದಂದ್ರೆ ಅಡುಗೆ ಮನೆ ಒಂದು. ಅಡುಗೆ ಮನೆಗೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಅಡುಗೆ ಮನೆ ಒಳಗನ ಜಗ್ಲಿ ಕೋಲಿ ಒಂದು ಸೆಪ್ರೇಟ್ ಐತಿ. ಸೊ ಫಸ್ಟ್ ಅದನ್ನು ಒರೆಸ್ಕೊಂಡು ಆಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅನ್ನೋದೈತೆ, ಅದೊಂದ ಉಳ್ದೈತ್ರಿ. ಇದೆಲ್ಲ ಮುಗೀತ್ರಿ ಈಗ ಒಟ್ಟು ಕಂಪ್ಲೀಟ್ ಆಯ್ತು. ಸೊ ನವರಾತ್ರಿಗೆ ನೀವು ಎಲ್ಲರೂ ಹಿಂಗೆ ಕ್ಲೀನ್ ಮಾಡತ್ತೀರಿ ಅನ್ಕೋತೀನಿ. ಇನ್ನೂ ಒಂದು ವಿಷಯ ಏನಪ್ಪ ಅಂತಂದ್ರೆ ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಇನ್ ಅಡ್ವಾನ್ಸ್ ಅಂತ ಹೇಳ್ತೀನಿ. ಈ ವಿಡಿಯೋ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ವಿಶಸ್ ಅಂತ ಅಡ್ವಾನ್ಸ್ ಆಗಿ ತಿಳಿಸಿರ್ತೀನಿ. ಸೊ ಶ್ರಾವಣ ಮಾಸದಲ್ಲಿ ನಾನು ಲಾಸ್ಟ್ ಅಪ್ಡೇಟ್ ಮಾಡಿದ್ದು ಯಲ್ಲಮ್ಮ ದೇವಿ ಟೆಂಪಲ್ಗೆ ಹೋಗಿ ಬಂದಿದ್ವಲ್ರಿ. ಅದ್ರ ನಂತರ ಮೂರು ವಿಡಿಯೋ ಮಾಡ್ಕೊಂಡೇನಿ ರೀ. ಒಂದು ಶ್ರಾವಣ ಮಾಸದಲ್ಲಿ ಲಾಸ್ಟ್ ಲಕ್ಷ್ಮೀ ಪೂಜೆಯನ್ನು ನಾವು ಆಚರಣೆ ಮಾಡ್ತೀವಿ. ಸೊ ಅದೊಂದು ಗಣೇಶ ಹಬ್ಬದೊಂದು, ಮತ್ತು ನಮ್ಮ ತಮ್ಮನ ಮಗಳದು ಜಡಿ ತೆಗೆದೊಂದು ಮಾಡ್ಕೊಂಡೇನಿ. ಬಟ್ ಏನಾಯ್ತು, ಕೆಲಸದ ನಡುವೆ ಅವನ್ನ ಅಪ್ಡೇಟ್ ಮಾಡಲಿಲ್ಲ, ವಿಡಿಯೋನು ಮಾಡಕ್ಕೆ ಎಡಿಟ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಅವು ಅಂಟು ಉಳ್ದ ಬಿಟ್ಟು ರೀ. ಬಟ್ ಇವಾಗಿಂದ ನವರಾತ್ರಿಯಿಂದ ಮತ್ತು ಹೊಸ ಎಡಿಟಿಂಗು ಹೊಸ ವಿಡಿಯೋಗಳನ್ನು ಮಾಡ್ತಾಯಿದ್ದೀನಿ. ವಾಯ್ಸ್ ಓವರ್ ಹಾಕೋದು ಒಂದು ಸ್ವಲ್ಪ ತ್ರಾಸ ಆಗತೈತಿ. ತ್ರಾಸ ಅಂದ್ರೆ ಏನೋ ಟೈಮ್ ಸಿಗೋಲ್ದಾಗೈತಿ ಅಷ್ಟೆ.
ಈಗೇನು ಮಾಡ್ಬೇಕನ್ನತ್ತೇನೆ, ಮಾಡುವ ಹೊತ್ನ್ಯಾಗನ ವಾಯ್ಸ್ ನಾನು ಹೇಳ್ಕೊಂತ ಮಾಡಿಬಿಟ್ನಂದ್ರೆ ವಾಯ್ಸ್ ಓವರ್ ಹಾಕೋ ಟೆನ್ಷನ್ ಇರೋದಿಲ್ಲ ಅಂಥೇಳಿ ಹಂಗೆ ಮಾಡ್ಕೊತ ವಿಡಿಯೋ ಮಾಡತ್ತೀನಿ ರೀ. ಬಟ್ ಇವಾಗ ಸ್ವಲ್ಪ ಒರ್ಸೋದು ಮಾಡೋದು ಎಲ್ಲ ಇತ್ತನಣ, ಅವಾಗೇನು ಅಷ್ಟು ವಾಯ್ಸ್ ಓವರ್ ಹಾಕಿಲ್ಲ ರೀ. ಬಟ್ ಇವಾಗ ಹಾಕ್ಲಾತಿದ್ದೀನಿ. ಇನ್ನು ಚಹಾ ಕುಡ್ದ ಅಡುಗೆ ಮನೆಗೆ ಸ್ವಚ್ಛ ಮಾಡ್ಬೇಕು ಅನ್ನೋದೈತ್ರಿ.
ಈಗ ಅಡುಗೆ ಮನೆ ಕ್ಲೀನ್ ಮಾಡಕತ್ತೀವಿ ರೀ. ಜಾಸ್ತಿ ಜಾಸ್ತಿ ಟೈಮ್ ಅಡುಗೆ ಮನೆಗೆ ಬೇಕಾಗ್ತೈತಿ. ನಾನು ಶ್ರಾವಣ ಮಾಸದಾಗ ಅಡುಗೆ ಮನೆಗೆ ಮೂರು ದಿನ ಟೈಮ್ ತೊಗೊಂಡೇನಿ ರೀ. ಯಾಕಂದ್ರೆ ಸ್ವಲ್ಪ ದಿನ ಭಾಳ ದಿನ ಆಗಿತ್ತು, ನಾವು ಮಾರ್ಚ್ ಒಳಗೆ ಕ್ಲೀನ್ ಮಾಡಿ ಹಾಂ ಕ್ಲೀನ್ ಮಾಡಿದವರು ಶ್ರಾವಣ ಮಾಸ ತನಕ ಅಷ್ಟು ಕ್ಲೀನ ಮಾಡಿದ್ದಿಲ್ಲ ರೀ. ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಭಾಳ ಇತ್ತನಣ ಶ್ರಾವಣ ಮಾಸದಾಗ ನಾವು ಕ್ಲೀನ್ ಮಾಡೋಕೆ ಮೂರು ದಿನ ಅಡುಗೆ ಮ ಅಡುಗೆ ಮನೆ ಕ್ಲೀನ್ ಮಾಡೋಕೆ ಟೈಮ್ ಹೋತ್ರಿ ನನಗೆ. ಈಗ ಅದಕ್ಕೆ ಈ ಶ್ರಾವಣ ಮಾಸಕ್ಕೆ ಮತ್ತು ಇದಕ್ಕೆ ಭಾಳ ಡಿಫ್ರೆನ್ಸ್ ಆಗಿಲ್ಲ. ಸೊ ಎಲ್ಲ ಕ್ಲೀನೇ ಇತ್ತನಣ ಸ್ವಲ್ಪ ಎಲ್ಲ ಜಾಡಿಸ್ಕೊಂಡು ಎಲ್ಲ ಒರೆಸ್ಕೊಂಡು ಇಟ್ಕೊಂಡ್ರಿ. ಮತ್ತು ಡಬ್ಬಿಗಳೆಲ್ಲ ಏನೈತಿ, ನಾನು ಯಾವಾಗ ಸಂತೆ ತೊಗೊಂಬಂದಿರ್ತೀವಲ್ಲ ಆವಾಗ ಅದನ್ನು ಕ್ಲೀನ್ ಮಾಡಿ ಆವಾಗ ಅದ್ರಾಗ ಕಾಳುಗಳೆಲ್ಲ ಹಾಕಿಟ್ಟಿರ್ತೀನಿ ರೀ. ಪ್ರತಿ ಸರಿ ಹಾಕೋ ಹೊತ್ನ್ಯಾಗ ನಾನು ಕ್ಲೀನ್ ಮಾಡೇ ಹಾಕ್ಕೊಂಡಿರ್ತೀನಿ. ಹಾಗಾಗಿ ಯಾವ ಭಾಳಷ್ಟು ಡಬ್ಬಿಗಳನ್ನೆಲ್ಲ ತೊಳಿಬೇಕು ಅತ್ತೆ ಹಿಂಗೇನು ಇರೋದಿಲ್ಲ. ಮತ್ತು ಭಾಳಷ್ಟು
ಈಗ ಅಡುಗೆ ಮನೆಯೂ ಸ್ವಚ್ಛ ಮಾಡೋದು ಮುಗೀತ್ರಿ. ಇನ್ನು ಹುಡುಗರು ಬರೋ ಟೈಮ್ ಆಗೈತಿ. ಮುಂಜಾನೆ ಒಂಬತ್ತು ಗಂಟೆಗೆ ಮನೆ ಕೆಲಸ ಸ್ಟಾರ್ಟ್ ಮಾಡಿದವರು ಈಗ ಐದು ಗಂಟೆ ಆಗಕ್ಕೆ ಬಂತ್ರಿ. ಇವಾಗೆಲ್ಲ ಕೆಲಸ ಮುಗೀತು. ಸ್ವಲ್ಪ ಬಟ್ಟೆ ಎಲ್ಲ ಹಂಗೆ ಇದ್ದು ಅವನು ವಾಶ್ ಮಾಡಿ ಬಂದ್ರಿ. ಇನ್ನೇನೈತಿ, ಸ್ವಲ್ಪ ಚಪಾತಿ ಮಾಡೋದೈತಿ. ಅವ್ರು ಬಂದ್ರಂದ್ರೆ ಮತ್ತಿಂದ ಅವ್ರ ಕ್ಲಾಸ್ ಅದು ಇದ್ದುದವು ಮತ್ತು ಹೋಗ್ತಿರ್ತಾರೋ ಅಥವಾ ಅಭ್ಯಾಸ ಇರ್ತೈತಿ ಮಾಡ್ಕೊತ್ಕೊಂಡಿರ್ತಾರೋ. ಸೊ ಅವ್ರು ಬರ್ಗುಡ್ದನ ಹೆಂಗೆ ಆಗಿರ್ತೈತೆ ಅಂದ್ರೆ ಹಸ್ದ ಬಂದಿರ್ತಾರೆ ರೀ ಆ ಕಡೆದ. ಸೊ ಚಪಾತಿ ಮಾಡ್ತನು, ಅವರು ಸ್ವಲ್ಪ ಬಾಜಿ ತೊಗೊಂಬರ್ತಂದಾರ್ರಿ ಹೊರಗಿಂದ ಹೋಟೆಲ್ನಾಗಿಂದ. ಸೊ ಆ ಬಾಜಿ ಮತ್ತು ಚಪಾತಿ ಸ್ವಲ್ಪ ರೈಸ್ ಮಾಡ್ತನು. ಸೊ ತಿಂದ್ಬಿಟ್ಟು ಅವರು ತಮ್ಮ ಸ್ಟಡಿ ಅದು ಇದು ಮಾಡ್ಕೊತ ಕೂಡ್ತಾರೆ ರೀ. ನಂದು ಹೆಚ್ಚು ಕಡಿಮೆ ಎಲ್ಲ ಕೆಲಸನೂ ಕಂಪ್ಲೀಟ್ ಆದಂಗೆ ಆಗ್ತೈತಿ. ಇವರು ಊಟ ಮುಗಿಸ್ಕೊಂಡು ಶಾಪ್ಗೆಲ್ಲ ಹೋಗೋರ್ದಾರ ಇನ್ನು ಈವ್ನಿಂಗ. ಸೊ ಮುಂಜಾನೆ ಹಿಡ್ದು ನನಗನ ಭಾಳ ಹೆಲ್ಪ್ ಮಾಡಿದ್ರಿ. ಸೊ ಅವ್ರಿದ್ರೆ ಎಲ್ಲ ಜಲ್ದಿ ಜಲ್ದಿ ಆಗ್ತೈತಿ. ನನಗೆ ಒಬ್ಬಾಕಿ ಅಂದರೆ ಎರಡು ಮೂರು ದಿನ ಹಂಗೆ ಹೋಗಿಬಿಡ್ತೈತಿ. ಶ್ರಾವಣ ಮಾಸದಾಗೆಲ್ಲ ಭಾಳ ಎಲ್ಲ ಡೀಪ್ ಕ್ಲೀನಿಂಗ್ ಎಲ್ಲ ಮಾಡಿದ್ನಿ. ಸೊ ಇವಾಗ ಏನೈತಿ, ಜಾಡ್ಸೋದು, ಒರ್ಸಿಡೋದು ಎಲ್ಲಾನು ಪ್ರತಿಯೊಂದು ಜಾಡಿಸಿ ಧೂಳ ಎಲ್ಲ ಹುಡುಗುದು ಮತ್ತು ಆ ಪ್ಲೇಸ್ ಎಲ್ಲ ಒರ್ಸಿಡೋದು ಇಷ್ಟೆಲ್ಲ ಮುಗಿಸ್ಕೊಂಡಿವ್ರಿ. ಇವಾಗ ಚಪಾತಿ ಮಾಡ್ತೇನೆ ರೀ. ಚಪಾತಿ ಮಾಡಿ ಇನ್ನೂ ಸ್ನಾನ ಮಾಡೋದೈತಿ ನನ್ನ ಕೆಲಸ.
ಚಪಾತಿ ಮಾಡಿಬಿಟ್ಟು ನಾನು ಸ್ನಾನಕ್ಕೆ ಹೋದ್ನಿ. ಸ್ನಾನ ಮಾಡಿ ಬಂದಮೇಲೆ ಮಕ್ಕಳು ಬಂದಿರ್ತಾರೆ. ಸೊ ಅವ್ರ ಜೊತೆ ಊಟ ಮಾಡೋಕ್ಕಾಗ್ತೈತೆ ಅಂಥೇಳಿ ಸೊ ಊಟಕ್ಕೆಲ್ಲ ರೆಡಿ ಮಾಡಿದೀವಿ ರೀ. ಊಟ ಮಾಡೋದೇನು ವಿಡಿಯೋ ಮಾಡ್ಕೊಂಡಿಲ್ಲ, ಬಟ್ ಊಟಕ್ಕೆ ಪ್ರಿಪ್ರೇಷನ್ ಮಾಡಿದಷ್ಟು ವಿಡಿಯೋ ಮಾಡೇನಿ ರೀ. ಆಮೇಲೆ ನಾಳೆ ಏನೈತಿ ಹಾಸಿಗೆ ಎಲ್ಲ ಒಗಿಬೇಕು ಅನ್ನೋದಿತ್ತು ರೀ. ಸೊ ಇವತ್ತಿನ ದಿನ ಹಾಸಿಗೆ, ಕರ್ಟನ್ಸ್ ಮತ್ತು ಬೆಡ್ಶೀಟು ಮತ್ತು ಸೋಫಾ ಕವರ್ ಇವೆಲ್ಲ ಇದ್ವಲ್ಲ ರೀ, ಅವನ್ನೆಲ್ಲ ಒಗ್ದು ಹಾಕಿದೇವೆ ರೀ ಮುಂಜಾನೆ. ಸೊ ಇವತ್ತಿನ ಡೇ ಎಲ್ಲ ಹಾಸಿಗೆ ಒಗೆಯೋದು ಮಡ್ಚೋದು ಇದ್ರಾಗ ಹೋಗತ್ತದ ರೀ. ಸೊ ಇವ್ರ ಹಸ್ಬೆಂಡ್ ಹೆಲ್ಪ್ ಮಾಡೋದ್ರಿಂದ ಎರಡು ದಿನದಾಗ ಎಲ್ಲ ಕಂಪ್ಲೀಟ್ ಆಗಿಬಿಡ್ತ್ರಿ ಕೆಲಸ. ಈ ಶ್ರಾವಣ ಮಾಸ ನವರಾತ್ರಿ ಒಳಗೆ ಸ್ವಚ್ಛ ಮಾಡೋದಂದ್ರೆ ಭಾಳ ಡಿಫಿಕಲ್ಟ್ ರೀ. ಯಾಕಂದ್ರೆ ಮಳೆ ಬೇರೆ ಬರ್ತಿರ್ತೈತಿ, ಅದ ಸಮಸ್ಯೆ.
ಇವಾಗ ಏನೈತಿ, ಎಲ್ಲ ಹಾಸಿಗೆಗಳು ಅವು ಏನು ಒಣಗಿದ್ದು ಅವನ್ನೆಲ್ಲ ಬೆಡ್ಶೀಟ್, ಸೋಫಾ ಕವರ್ ಏನೆಲ್ಲ ಇದನ್ನ ಹಾಕಿತ್ತು ಅಲ್ಲಿ ಒಣಗಿದ್ದು ಎಲ್ಲ ತಂದು ಮಡ್ಚಿಟ್ಕೊಳತ್ತೇನೆ ರೀ. ಸೊ ಇವತ್ತಿಗೆ ಹೆಚ್ಚು ಕಡಿಮೆ ಕ್ಲೀನಿಂಗ್ ಅಂದ್ರೆ ಡೀಪ್ ಕ್ಲೀನ್ ಏನು ಮಾಡ್ಬೇಕಂತೀವಿ ಅದೆಲ್ಲ ಕೆಲಸ ಕಂಪ್ಲೀಟ್ ಆಯ್ತು ರೀ.
ಇನ್ನು ನಾಳೆ ಅಮಾವಾಸ್ಯೆ ಐತಿ. ನಮ್ಗೆ ಅಮಾವಾಸ್ಯೆ ದಿನ ನಾವು ನಮ್ಮ ಮನ್ಯಾಗ ಹಿರಿಯರ ಪೂಜೆ ಮಾಡ್ತೀವಿ ರೀ. ಸೊ ಅವ್ರಿಗೆ ನೈವೇದ್ಯ ವರ್ಷಕ್ಕೆ ಒಂದೇ ಸರ್ತಿ, ಅಂದರೆ ನಾವು ಪ್ರತಿ ಅಮಾವಾಸ್ಯೆಗೆ ಹಿಂಗೆ ನೈವೇದ್ಯ ಹಿಡಿದು ಹಿಂಗೇನೂ ಇಲ್ಲ. ಅಮಾವಾಸ್ಯೆಗೆ ಇದು ಈ ಅಮಾವಾಸ್ಯೆ ಏನು ಬರ್ತದೆ, ಇದು ಹಿರಿಯರ ತಿಂಗಳು ಅಂತ ಹೇಕ್ರ ಅಂತಾರೆ ರೀ ನಮ್ಮ ಕಡೆ. ಸೊ ಹಿರಿಯರಿಗೆ ಏನರ ಮಾಡೋದಿತ್ತಂದ್ರೆ ಇದೇ ತಿಂಗಳನ್ಯಾಗ ಮಾಡೋದು ಅಂಥೇಳಿ ನಾವು ಆ ದಿವಸ ಮಾಡಬೇಕು ಈ ದಿವಸ ಮಾಡಬೇಕು ಅಂತೇನಿಲ್ಲ. ಇದು ಅಮಾವಾಸ್ಯೆಗೆನ ನಾವು ಹಿರಿಯರ ಪೂಜೆ ಮಾಡಿ ಸೊ ಅವರಿಗೆ ನೈವೇದ್ಯ ಎಲ್ಲ ತೋರಿಸಿ ಹಿರಿಯರ್ದ ಆಶೀರ್ವಾದವನ್ನು ತೊಗೊತೀವಿ ರೀ. ಈ ನಾಳೆ ಆ್ಯಕ್ಚುಲಿ ರವಿವಾರ. ಸೊ ರವಿವಾರ ದಿನ ಅದನ್ನು ಪೂಜೆ ಮುಗಿಸ್ಕೊಂಡ್ಬಿಡ್ತೀವಿ ರೀ. ಆಮೇಲೆ ಮರುದಿವ್ಸದಿಂದ ನವರಾತ್ರಿ ದಿವಸ ಸ್ಟಾರ್ಟ್ ರೀ. ನವರಾತ್ರಿ ಅಂತಂದ್ರೆ ನಾವೇನು ಗೊಂಬೆ ಪೂಜೆ ಮಾಡೋದು ಹಂಗೆ ಹಿಂಗೆ ಏನಿಲ್ಲ ರೀ ನಮ್ಮ ಕಡೆ. ಸೊ ನವರಾತ್ರಿ ದಿನ ನಾವು ಬನ್ನಿ ಗಿಡಕ್ಕೆ ಹೋಗಿ ಪೂಜೆ ಮಾಡ್ತೀವಿ ರೀ. ಸೊ ಇದೊಂದು ಪೂಜೆ ಮಾಡಾಕತ್ತಿ ನಾವು ಒಂದು ಐದಾರು ವರ್ಷ ಮ್ಯಾಲ ಆಯಿತು. ಮೊದಲೆಲ್ಲ ನನಗೆ ಗೊತ್ತಿದ್ದಿದ್ದಿಲ್ಲ ರೀ, ಏನಪ್ಪ ಅಂತಂದ್ರೆ ದೀಪ ಹಾಕಿದವ್ರು ಅಷ್ಟೇ ಹೋಗಿ ಪೂಜೆ ಮಾಡ್ತಾರೇನೋ ಅನ್ಕೊತೀನಿ. ಬಟ್ ಹಾಗೇನಿಲ್ಲ, ಮಮ್ಮಿ ಹೇಳಿದರು ಸೊ ಎಲ್ಲರೂ ಮಾಡ್ಬೋದು ಈ ಪೂಜೆ, ಏನಾದರೂ ಒಂದು ನೀವು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಬಹುದು. ಇದನ್ನು ಸ್ವಲ್ಪ ನಸುಕಿನ್ಯಾಗ ಎದ್ದು ಹೋಗಿ ಮಾಡೋದಿರ್ತೈತೆ ರೀ. ಇನ್ನು ರವಿವಾರ ದಿವಸ ಆ ಪೂಜೆ ಮುಗಿದ ಮರುದಿನ ಡೇಗಳು ಸ್ಟಾರ್ಟ್ ಆಗ್ತಾವು. ಸೊ ಏನಪ್ಪ ಅಂತಂದ್ರೆ ಈ ಕ್ಲೀನಿಂಗ್ ಕೆಲಸಕ್ಕಿಂತ ಮುಂಚೆ ಒನ್ ಡೇ ನಾನು ಏನು ಮಾಡಿದ್ದೆಪ್ಪ ಅಂತಂದ್ರೆ, ಈ ನವರಾತ್ರಿ ಹಬ್ಬಕ್ಕೆ ಯಾವ ದಿನ ಯಾವ ಸ್ಯಾರಿ ಉಟ್ಕೊಳ್ಳೋದು ಮತ್ತು ಏನೇ ನೈವೇದ್ಯ ಇರ್ತೈತೆ ಅಂಥೇಳಿ ಒಂದು ರೀಲ್ಸ್ ಮಾಡಿದ್ದೆ. ಸೊ ಆ ರೀಲ್ಸ್ ಅಂತೂ ಸಿಕ್ಕಾಪಟ್ಟೆ ವ್ಯೂಸ್ ಹೋಗಿದೆ. ಫೇಸ್ಬುಕ್ಕಲ್ಲಿ ಸನೆ ಕಮ್ಮಿ ಒಂದು ಏಳು ಲಕ್ಷ ಜನರು ಅಂದರೆ ಸೆವೆನ್ ಹಂಡ್ರೆಡ್ ಕೆ ವ್ಯೂಸ್ ಎಲ್ಲ ಹೋಗಿದೆ. ಎಷ್ಟೊಂದು ಜನ ಒಳ್ಳೊಳ್ಳೆ ಕಮೆಂಟ್ಸು ಮಾಡಿದ್ದಾರೆ. ಸೊ ಅದಂತೂ ನಂಗೆ ಭಾಳ ಖುಷಿ ಆಯ್ತು. ಯಾಕಂದ್ರೆ ಅವತ್ತಿನ ದಿನ ನಂದು ಡೇ ಪೂರ್ತಿ ಒಂಬತ್ತದ ಅವು ಸ್ಯಾರಿ ಉಟ್ಕೊಳ್ಳೋದು ಮತ್ತು ಅದಕ್ಕೆ ತಕ್ಕ ಹಾಗೆ ಸ್ವಲ್ಪ ರೆಡಿ ಆಗೋದು, ಜ್ಯುವೆಲ್ಲರಿ ಹಾಕೋದು ಅಂದ್ರೆ ಅದು ಒಂದು ಡೇ ಪೂರ್ತಿ ಹೋಗ್ಬಿಟ್ಟಿತ್ತು. ಸೊ ಆ ರೀಲ್ಸ್ ಮಾಡೋಕೆ ನನಗೆ ಆ ಒನ್ ಡೇ ಪೂರ್ತಿ ಹೋಗಿತ್ತು. ಏನೋ ಮಾಡಿದ್ದೀನಿ, ಏನು ವ್ಯೂಸ್ ಹೋಗುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ ವ್ಯೂಸ್ ಹೋಗಿದೆ. ಮತ್ತು ಅದ್ರ ಫೋಟೋ ಎಡಿಟು ಕೂಡ ಮಾಡಿ ಹಾಕಿದೆ, ಅದು ಕೂಡ ತುಂಬ ವ್ಯೂಸ್ ಹೋಗಿದೆ. ಯೂಟ್ಯೂಬಲ್ಲೇನೆ ಜಾಸ್ತಿ ಅಷ್ಟೊಂದು ವ್ಯೂಸ್ ಇಲ್ಲ, ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ತುಂಬ ವ್ಯೂಸ್ ಹೋಗಿದೆ. ತುಂಬ ಖುಷಿ ಆಯಿತು. ಏನೋ ವಿಡಿಯೋ ಮುಖಾಂತರ ಸ ಒಂದು ಸ್ವಲ್ಪ ಮಟ್ಟಿಗಾದರೂ ಒಂದು ನಂದು ಹಣನ ಸಂಪಾದನೆ ಮಾಡ್ತಾಯಿದ್ದೀನಿ. ಸೊ ಅದೊಂದು ತುಂಬ ಖುಷಿ ಇದೆ ನನಗೆ. ಇನ್ನೇನು ಹೇಳ್ತಾ ಇದ್ದೆ ಅಂದ್ರೆ, ನನ್ನ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತ್ರಿ. ಬ್ಲಾಗ್ಗಳು ಭಾಳ ದೊಡ್ಡ ದೊಡ್ಡ ಏನು ಮಾಡೋದಿಲ್ಲ, ಸಣ್ಣ ಸಣ್ಣ ಮಾಡ್ತೀನಿ. ಯಾಕಂದ್ರೆ ವಾಯ್ಸ್ ಓವರ್ ಹಾಕೋದು ಹಿಂದಿಂದ ಆಗೋದೇ ಇಲ್ಲ ನನಗೆ. ವಾಯ್ಸ್ ಓವರ್ ಹಾಕ್ಲಿಕ್ಕಂದ್ರೆ ಅದು ವಿಡಿಯೋ ಕರೆಕ್ಟು ಆಗೋದಿಲ್ಲ. ಮತ್ತು ಭಾಳ ದಿನ ಆಯ್ತಂದ್ರೆ ಭಾಳ ದಿವ್ಸದ ಮೇಲೆ ಅಪ್ಲೋಡ್ ಮಾಡಿದ್ರೆ ಏನು ಅನಿಸ್ತೈತಿ, ಸೊ ಅಪ್ ಟು ಡೇಟ್ ಇರೋದಿಲ್ಲ ಅಂತ ಯಾರೂ ವಿಡಿಯೋ ನೋಡೋಕೆ ಅಷ್ಟೊಂದು ಇಷ್ಟಪಡೋದಿಲ್ಲ ಅನಿಸ್ತೈತಿ. ಬಟ್ ಆದರೂ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ರೀ ಎಲ್ಲರಿಗೆ, ವ್ಲಾಗ್ಸ್ ಕಂಟಿನ್ಯೂಯಸ್ ಆಗಿ ಹಾಕ್ತೀನಿ ಇಲ್ಲ ಗೊತ್ತಿಲ್ಲ, ಅದರ ಸ್ಪೆಷಲ್ ಡೇ ಏನಾದರೂ ಹಬ್ಬದ ದಿನ ನಮ್ಮ ಮನೇಲಿ ನಾವು ಹೇಗೆ ಆಚರಣೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಅಂತ ಸ್ಪೆಷಲ್ ದಿನದೊಳಗೆ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಸೊ ಪ್ಲೀಸ್ ಯೂಟ್ಯೂಬ್ನಾಗ ಸಪೋರ್ಟ್ ಮಾಡಿರಿ. ಮತ್ತು ಹಂಗೆ ಏನಾರ ನಿಮ್ಗೆ ಕೇಳಬೇಕು ಅನ್ಸಿತ್ರ ಕಮೆಂಟ್ ಮೂಲಕ ಕೇಳಿರಿ. ನನ್ನ ಕಡೆ ಏನಾದರೂ ತಪ್ಪಿದರೆ ನೀವು ಹೇಳ್ರಿ, ನಾನು ಅದನ್ನ ತಿದ್ಕೊತೀನಿ. ವ್ಲಾಗ್ಸ್ ಏನ ನನಗೆ ಪರ್ಫೆಕ್ಟಂಗೆ ಅಷ್ಟು ಬರ್ತೈತೋ ಇಲ್ಲೋ ನನಗೆ ಗೊತ್ತಿಲ್ಲ ರೀ, ಬಟ್ ನನಗೆ ಎಷ್ಟು ತಿಳಿತೈತೋ ಅಷ್ಟು ಕರೆಕ್ಟಾಗಿ ಮಾಡ್ತೀನಿ ರೀ. ಈಗ ಅವನ್ನ ಎಲ್ಲ ಹಾಸಿಗೆ ಅವು ಇವು ಮಡ್ಚ್ಕೊಂತ ಕುಂತೇನೆ ರೀ ಈಗ ಬೆಡ್ ಮೇಲೆ. ಸೊ ಇಲ್ಲಿಗೆ ನಂದು ಕ್ಲೀನಿಂಗ್ ಕೆಲಸದ್ದು ವ್ಲಾಗ್ ಮುಗೀತ್ರಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬಲ್ಲಿ ನಂಗೆ ಸಪೋರ್ಟ್ ಮಾಡಿರಿ. ಮತ್ತು ಮುನ್ ಏನು ಮುಂದೆ ಹಂಗೆ ಒಳ್ಳೆ ಒಳ್ಳೆ ಮಾಹಿತಿಗಳೊಂದಿಗೆ ಮತ್ತೆ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. So please support me. Comedy ವಿಡಿಯೋಗಳಿಗೆ ಅಂತೂ ನಿಮ್ದು ಫುಲ್ ಸಪೋರ್ಟ್ ಐತ್ರಿ. ಸೊ ಅವಂತೂ ಸಿಕ್ಕಾಪಟ್ಟೆ ವ್ಯೂಸು ಹೊಂಟವು. ಎಲ್ಲರಿಗೂ ಅದಕ್ಕೂ ಒಂದು thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. Thank you so much your support ಅಂತ ಹೇಳ್ತೀನಿ ರೀ. ಹಿಂಗೆ ಮುಂದೆ ಕೂಡ ಸಪೋರ್ಟ್ ಮಾಡಿರಿ, ನಾನು ಮತ್ತೆ ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಮಾಡ್ತೀನಿ, ಹಾಗೆ ವ್ಲಾಗ್ಸ್ಗಳನ್ನು ಮಾಡ್ತೀನಿ. Thank you ಎಲ್ಲರಿಗೂ. ಹಂಗೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು ಆಗಲೇ ಒಮ್ಮೆ ಹೇಳೇನಿ ರೀ, ಮತ್ತು ಈಗ ಒಮ್ಮೆ ಹೇಳತ್ತೀನಿ ರೀ.